ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. 5 ವರ್ಷಗಳ ಹಿಂದೆ ಕೋವಿಡ್-19 ಮಹಾಮಾರಿಗೆ ಇಡೀ ಜಗತ್ತೇ ನಲುಗಿ ಹೋಗಿತ್ತು. ಅಂತಹ ಭೀಕರ ಸಾಂಕ್ರಾಮಿಕ ರೋಗ ಮತ್ತೆ ಈಗ ಏಷ್ಯಾದ ಕೆಲವು ಭಾಗಗಳಲ್ಲಿ ಕಂಡುಬರ್ತಾ ಇದೆ. ಕೋವಿಡ್-19ನ ಜನ್ಮಸ್ಥಳ ಎಂದು ಹೇಳುವ ಚೀನಾದಲ್ಲಿ ಈ ಸಾಂಕ್ರಾಮಿಕ ಅಲೆ ಮತ್ತೆ ಆರಂಭವಾಗಿರುವ ಕುರಿತು ವರದಿಗಳಾಗಿವೆ. ಆಗ್ನೇಯ ಮತ್ತು ಪೂರ್ವ ಏಷ್ಯಾದ ಕೆಲವು ಭಾಗಗಳಲ್ಲಿ ಕೋವಿಡ್-19 ಸೋಂಕಿನ ಹೊಸ ಅಲೆ ವ್ಯಾಪಿಸ್ತಾ ಇದ್ದು, ಹಾಂಗ್ಕಾಂಗ್, ಸಿಂಗಾಪುರ, ಚೀನಾ ಮತ್ತು ಥೈಲ್ಯಾಂಡ್ ಪ್ರದೇಶಗಳಲ್ಲಿ ಕೋವಿಡ್ ಪ್ರಕರಣ ಗಮನಾರ್ಹ ಏರಿಕೆಯಾಗ್ತಾ ಇದೆ ಎಂದು ಹೇಳಲಾಗಿದೆ. ಇನ್ನು ಕೊರೋನಾ ಆತಂಕದ ಹಿನ್ನೆಲೆ ಈಗಾಗಲೇ ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್ನಲ್ಲಿ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಾಂಗ್ಕಾಂಗ್ನ ಆರೋಗ್ಯ ಅಧಿಕಾರಿಗಳು ಕೋವಿಡ್ ಪ್ರಕರಣದಲ್ಲಿ ತೀವ್ರ ಏರಿಕೆ ಕಂಡು ಬರ್ತಾ ಇದೆ ಎಂದು ಹೇಳಿದ್ದಾರೆ. ಈ ಮೂಲಕ ಕೋವಿಡ್ ಹೊಸ ಅಲೆ ಆರಂಭಿಸಿದೆ ಎಂದು ಹಾಂಗ್ಕಾಂಗ್ ಅಧಿಕಾರಿಗಳು ಸೂಚಿಸಿದ್ದಾರೆ. ಜೊತೆಗೆ ಸಿಂಗಾಪುರದಲ್ಲಿ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಮೇ 3ರಿಂದ ಇಲ್ಲಿಯವರೆಗೂ 14,200 ಕೇಸ್ ದಾಖಲಾಗಿವೆ. ಆಸ್ಪತ್ರೆಗೆ ದಾಖಲಾಗ್ತಾ ಇರುವವರ ಸಂಖ್ಯೆ ಕಳೆದ ತಿಂಗಳಿಗಿಂತ ಸುಮಾರು 30%ರಷ್ಟು ಹೆಚ್ಚಾಗಿದೆ ಎಂದು ಸಿಂಗಾಪುರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಇನ್ನು ಮೇ 14 ಮಂಗಳವಾರ ಸಿಂಗಾಪುರ ಆರೋಗ್ಯ ರಕ್ಷಣಾ ಕೇಂದ್ರ ಬಿಡುಗಡೆ ಮಾಡಿದ ಮಾಹಿತಿಯ ಪ್ರಕಾರ ಸೋಂಕಿನ ಪ್ರಮಾಣವು ಮಾರ್ಚ್ ಮಧ್ಯದಲ್ಲಿ 1.7%ರಷ್ಟಿತ್ತು. ಆದರೆ ಈಗ 11.4ಕ್ಕೆ ಏರಿಕೆಯಾಗಿದೆ. ಇದು ಆಗಸ್ಟ್ 2024ರಲ್ಲಿ ದಾಖಲಾದ ಕೊನೆಯ ಗರಿಷ್ಠ ಮಟ್ಟವನ್ನ ಮೀರಿದೆ ಎಂದು ಇಂಡಿಪೆಂಡೆಂಟ್ ವರದಿ ಮಾಡಿದೆ. ಅಲ್ಲದೆ ಈ ನಗರಗಳಲ್ಲಿ ಕೋವಿಡ್-19 ಪ್ರಕರಣಗಳು ಸಾಕಷ್ಟು ಹೆಚ್ಚಾಗಿದೆ ಎಂದು ಹೇಳಿದ್ದಾರೆ. ಕಳೆದ 2 ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಕೋವಿಡ್ ಪ್ರಕರಣಗಳ ಸಂಖ್ಯೆ ತೀವ್ರಗತಿಯಲ್ಲಿ ಏರಿದೆ. ಮೇ 3ರವರೆಗಿನ ವರದಿಗಳ ಪ್ರಕಾರ 31 ಗಂಭೀರ ಸ್ಥಿತಿಯ ಪ್ರಕರಣಗಳು ದಾಖಲಾಗಿವೆ ಹಾಗೂ ಸಾವಿನ ಸಂಖ್ಯೆ ಗರಿಷ್ಠ ಮಟ್ಟವನ್ನು ತಲುಪಿದೆ ಎಂದು ಹಾಂಗ್ಕಾಂಗ್ನ ಆರೋಗ್ಯ ರಕ್ಷಣಾ ಕೇಂದ್ರದ ಸಾಂಕ್ರಾಮಿಕ ರೋಗಗಳ ಶಾಖೆಯ ಮುಖ್ಯಸ್ಥ ಆಲ್ಬರ್ಟ್ ಟಾವ್ ಅವರು ತಿಳಿಸಿದ್ದಾರೆ. ಮತ್ತೆ ಕೋವಿಡ್ ಹೆಚ್ಚಳಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಿರುವುದರ ಕಾರಣ ಎಂದು ಹೇಳಲಾಗ್ತಿದೆ. ಆದರೆ ರೂಪಾಂತರಗಳು ಹೆಚ್ಚು ಹರಡುವ ಹಾಗೂ ತೀವ್ರಗತಿಯ ಪ್ರಕರಣಗಳು ದಾಖಲಾಗುವ ಯಾವುದೇ ಸೂಚನೆ ಇಲ್ಲ ಎಂದು ಸಿಂಗಾಪುರ್ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಆದ್ರಿಂದ ಜನರಿಗೆ ಲಸಿಕೆ ಹಾಕಿಸಿಕೊಳ್ಳುವಂತೆ ಅಲ್ಲಿನ ಅಧಿಕಾರಿಗಳು ಒತ್ತಾಯಿಸ್ತಾ ಇದ್ದಾರೆ ಎಂದು ಇಂಡಿಪೆಂಡೆಂಟ್ ಬ್ಲೂಮ್ಬರ್ಗ್ ವರದಿ ಮಾಡಿದೆ.
ಈಗಾಗಲೇ china, ಸಿಂಗಾಪುರ, ಥೈಲ್ಯಾಂಡ್ ಹಾಗೂ ಹಾಂಗ್ಕಾಂಗ್ ನಗರಗಳಲ್ಲಿ ಹೆಚ್ಚುತ್ತಾ ಇರುವ ಕೊರೋನಾ ಪ್ರಕರಣಗಳು ಭೀತಿಯನ್ನ ಉಂಟು ಮಾಡಿದೆ. ಜೊತೆಗೆ ಜಗತ್ತಿಗೆ ಮತ್ತೆ ಕೋವಿಡ್-19 ಮಹಾಮಾರಿ ಆತಂಕದ ಅಲೆ ಎಬ್ಬಿಸ್ತಾ ಇದೆ. ಆದರೂ ಜನರ ಧೈರ್ಯ, ಮುನ್ನೆಚ್ಚರಿಕೆ, ರೋಗ ನಿರೋಧಕ ಶಕ್ತಿ, ಲಸಿಕೆ ಇಂತಹ ಸಾಂಕ್ರಾಮಿಕ ರೋಗಗಳನ್ನ ಹೊಡೆದೋಡಿಸಲು ಅಸ್ತ್ರವಾಗಿವೆ. ಇವಿಷ್ಟು ಪೂರ್ವ ಮತ್ತು ಆಗ್ನೇಯ ಏಷ್ಯಾದ ಕೆಲವು ಭಾಗಗಳಲ್ಲಿ ಕೋವಿಡ್ ಸಾಂಕ್ರಾಮಿಕ ರೋಗ ಹೆಚ್ಚಾಗ್ತಾ ಇರುವ ಕುರಿತು ವರದಿ. ಮತ್ತಷ್ಟು ವಿಶೇಷ ವಿಚಾರಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point TV.